ನಾ ಇಟ್ಟು ತೆಗೆದಿರಿ.
ಗುರುಗಳೇ.
ಈ ಚಿತ್ರ ಐತಿ, ಫೋನ್ ಬರ್ದೀವಿ.
ಹಾಂ.
ದಕ್ಷಿಣ ಕಾಶಿ ಛಾಯಾ ಭಗವತಿ ಕ್ಷೇತ್ರ ನಮ್ಮ ಈ ಸಗರನಾಡಿನ ಒಂದು ಸುಪ್ರಸಿದ್ಧ ಕ್ಷೇತ್ರವೂ ಕೂಡ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ.
ಈ ಛಾಯಾ ಭಗವತಿಯ ಇತಿಹಾಸ ನೋಡಕ್ ಹೋದ್ರೆ ಸೂರ್ಯನ ಹೆಂಡತಿ ಛಾಯಾ ಭಗವತಿ. ಆದ್ರೆ ಮೊದಲನೇ ಹೆಂಡತಿ ಆಗಿರ್ತಕ್ಕಂಥ ಸಂಜ್ಞಾ ಈ
ಇದು ಛಾಯಾ ರೂಪ ಅದು. ಎಲ್ಲ ಬುಧವಾರ ಮಾಡ್ತೀವಿ, ಗಟ್ಟಿಮೂರ್ತಿ ಎಲ್ಲ ಬುಧವಾರ ಮಾಡ್ತೀವಿ. ಇದು ಕನ್ನಡ ವರ್ಷ.
ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾವು ನೋಡ್ರಿ ಇವತ್ತು ಒಂದು ಪ್ರಖ್ಯಾತ ದೇವಸ್ಥಾನಕ್ಕೆ ನಿಮ್ಮೆಲ್ಲರನ್ನ ಕರ್ಕೊಂಡ್ ಬಂದಿನಿ. ಈ ದೇವಸ್ಥಾನ ಇರುವುದು ನಮ್ಮ ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆಯ ಒಂದು ಹುಣಸಗಿ ತಾಲೂಕಿನಲ್ಲಿ ಈ ದೇವಸ್ಥಾನ ಕಂಡು ಬರುತ್ತ್ರಿ. ಆ ಭೂಮಂಡಲದಲ್ಲಿಯೇ ಸೂರ್ಯನಿಗೆ ಸಂಬಂಧಿಸಿದಂತ, ಅಂದರೆ ಸೂರ್ಯದೇವನ ಒಂದು ದೇವಸ್ಥಾನ ನೋಡ್ರಿ ಇದು ಛಾಯಾ ಭಗವತಿ ದೇವಸ್ಥಾನ. ಇದನ್ನು ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧ ಆಗ್ಯದ ನೋಡ್ರಿ. ಈ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಈ ದೇವಸ್ಥಾನದ ಇತಿಹಾಸ ಏನು, ಆ ದೇವಿಯ ಮಹಿಮೆ ಏನು ಅನ್ನೋದನ್ನ ಅಲ್ಲಿ. ಇದೆ ನೋಡಿ ವೀಕ್ಷಕರೇ, ಛಾಯಾ ಭಗವತಿ ದೇವಸ್ಥಾನ. ಒಂದು ಬೋರ್ಗರಿತಕ್ಕಂತ ನೀರಿನ ಮಧ್ಯದಲ್ಲಿ ಒಂದು ನೀರಿನ ಕೊನದೆಯಲ್ಲಿ ತಾಯಿಯ ದೇವಸ್ಥಾನ ಅದ. ಒಳಗಡೆ ಹೋಗಿ ದೇವಿಯ ದರ್ಶನ ತಗೋಣ ಬನ್ನಿ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಈ ಒಂದು ಸುಂದರವಾದ ಪ್ರಕೃತಿಯಲ್ಲಿ ಇದು ಕೃಷ್ಣಾ ನದಿ ನೀರ್ ನೋಡ್ರಿ ಎಷ್ಟು ಬೋರ್ಗರಿವ ರಭಸದೊಂದಿಗೆ ಹರಿತಾ ಇದೆ ರೀ. ಇಲ್ಲಿ ಬಂದ್ರೆ ಒಂದು ನಾವೆಲ್ಲೋ ಇದೀವಿ ಅಂತ ಅನ್ಸುತ್ ನೋಡ್ರಿ. ಇನ್ನೂ ಕೆಳಗೋಗಿ ಫುಲ್ ನೀರಿಂದ ಎಲ್ಲ ವಾತಾವರಣ ತೋರಿಸ್ತೀನಿ ಬನ್ನಿ ವೀಕ್ಷಕರೇ. ಸುಂದರವಾದ ದೇವಸ್ಥಾನ ನೋಡ್ರಿ ಇದು ರೀ. ಒಂದು ಪಿಕ್ನಿಕ್ ಪ್ಲೇಸ್ ಅಂತಾನೆ ಹೇಳ್ಬೋದು ನೋಡ್ರಿ. ಈ ದೇವಸ್ಥಾನ ನೋಡಕ್ ಎಷ್ಟು ಸುಂದರವಾಗಿ ಅದಲ್ರಿ. ಸುತ್ತಿನ ವಾತಾವರಣ, ಆ ತಾಯಿಯ ಮಹಿಮೆ, ಆ ಹಿಂದಿನ ಇತಿಹಾಸನೂ ಸಹ ಅಷ್ಟೇ ಚೆನ್ನಾಗದ ರೀ. ಮೊದ್ಲು ದೇವಿಯ ದರ್ಶನ ಮಾಡೋಣ ಬನ್ನಿ ವೀಕ್ಷಕರೇ. ವೀಕ್ಷಕರೇ, ನಾವು ನೋಡ್ರಿ ಛಾಯಾ ಭಗವತಿ ದೇವಸ್ಥಾನದ ಗರ್ಭಗುಡಿಯಲ್ಲಿದ್ದೀವಿ. ಛಾಯಾ ಭಗವತಿಯ ಒಂದು ಮಹಿಮೆ, ಆಮೇಲೆ ಈ ದೇವಸ್ಥಾನದ ಇತಿಹಾಸವನ್ನು ಅರ್ಚಕರ ಬಾಯಿಂದ ನಾವು ತಿಳಿದುಕೊಳ್ಳೋಣ. ಗುರುಗಳೇ ನಮಸ್ಕಾರ. ತಮ್ಮ ಹೆಸರು ಗುರುಗಳೇ? ಈ ಛಾಯಾ ಭಗವತಿ ಅಮ್ಮನವ್ರ ದೇವಸ್ಥಾನ ಇದ್ರ ಮೂಲ ಯಾವಾಗ ಸ್ಥಾಪನೆ ಆಯ್ತು, ಇದ್ರದ ಮಹಿಮೆ?
ಸ್ಥಾಪನೆ ಆಗಿರ್ತದೆ. ಇದು ರುದ್ರಮೂರ್ತಿ.
ಹಾ ಹಾ ಉದ್ಭವ ಮೂರ್ತಿ. ಇದು ಮೇಲ್ ಕೊಡ್ತೀನಿ, ಒಂದೆರಡು ನಿಮಿಷ ಹೇಳಿ.
ಇದು ರುದ್ರಮೂರ್ತಿ. ಇದು ಬ್ರಹ್ಮ ಪಾದ, ವಿಷ್ಣು ಪಾದ, ಬ್ರಹ್ಮ ವಿಷ್ಣು ಮಹೇಶ್ವರ. ಇದು ಛಾಯಾದೇವಿ ಪಾದ. ಛಾಯಾದೇವಿ ತಪಸ್ಸು ಮಾಡುವಾಗ ಆ ನಾರಾಯಣ ಬಾಲಿಕೆ ಏನ್ ಮಾಡ್ಬೇಕು ಛಾಯಾ ಕೇಳಿದಾಗ ಛಾಯಾದೇವಿಯನ್ನು ಸೂರ್ಯದೇವರ ಪಟ್ಟ ಬಿಟ್ಟ ಅಂದಾಗ ಉಭಯ ಪಾದ ಕೊಟ್ಟ ಸೂರ್ಯನ ಪಾದ. ಸೂರ್ಯನ ಹಿಂದೆ ಒಂದು ಸಂಜೆ ಒಂದು ಛಾಯಾ. ಸಂಜೆ ಮಕ್ಕಳ ಸಿಟಿಗಳು ಛಾಯಾಗೆ ಮಾಡೋ ಮತ್ತು ಛಾಯೆಗಳು ಎಲ್ಲಾದ್ರೂ ಉಡಗಪತಿ ಯಾಮಾರ ಛಾಯಾ ಮಾತ್ರ ನಮ್ಮ ಹೇಳ್ತಾರೆ. ಈಗ 18 ದಿವಸಗಳು ಆಡುತ್ತು ಕಾಶಿ ಆಡುವ ಛಾಯಾ, ಆಡುತ್ತು ಕಾಶಿ ಆಡುವ ಛಾಯೆ. ಕಾಶಿ ಅಂತ ಆಗೋದು ಈ ಕಟ್ಟೆ ಇಟ್ಟಿರ್ತ ಅಡ್ಡಾಡ್ತಿರ್ತ ಇದು ನಾಳೆ ಅಷ್ಟಿಟ್ಟಿದ್ರೆ ವರ್ಷಕ್ಕೊಮ್ಮೆ.
ಇವೆಲ್ಲ ರಾಮ ಲಕ್ಷ್ಮಣ ಇವೆಲ್ಲ ಬಂದ್ರೆ ಸೀತಾದೇವಿ ಮರ ಐತೆ.
ಹಾ ಹಾ ಹಾ.
ಸೀತಾದೇವಿ ಮರ ನಾವು ಅಷ್ಟಮಿ ಎಲ್ಲ ಇದಾವೆ.
ಹಾ. ಎಲ್ಲಿ ಅದಾವ್ರಿ?
ಅಲ್ಲೇ ಇದಾವೆ.
ಆ ಕಡೆ.
ಅದೇ ವರ್ಷಕ್ಕೊಮ್ಮೆ
ಆ ಕಡೆ ಹೋಗ್ಬೋದೇನ್ರಿ?
ಹೋಗ್ಬಾರ್ದು. ಬಸ್ ಗಂಟಲ್ಲ, ಅವ್ರು ಇಲ್ಲೇ ಹೋಗೋದು. ಮತ್ತೆ ಮತ್ತೆ ಹಾಕಿ ಹೋಗ್ತಾರೆ.
ನೀರ್ ಕಡಿಮೆ.
ಕಡ್ಡ ಅಂಶ ಈಗ ಅಲ್ಲಿ ಸಂತ ಬರ್ತದೆ. ಕಡ್ಡ ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ನಮ್ಮ ಕಾಟ ಕೊಳೆಕಲ್ಲು ಕೊಳೆಕಲ್ಲು ಬಂದು ಜನ ಪೂಜೆ ಮಾಡ್ತೀವಿ.
ಧನ್ಯವಾದಗಳು ಗುರುಗಳೇ.
ದೇವಪಾದ, ಬ್ರಹ್ಮಪಾದ, ವಿಷ್ಣುಪಾದ, ಬ್ರಹ್ಮ ವಿಷ್ಣು ಮಹೇಶ ಈಶ್ವರಲಿಂಗ ಎಲ್ಲ ವಿದ್ಯೆ. ಎಲ್ಲ ವಿದ್ಯೆ ಶ್ರೀಚಕ್ರ ಪಾದ ಎಲ್ಲ ವಿದ್ಯೆ ಮಾಡ್ತದೆ. ಕಸ ಎಲ್ಲ ವಿದ್ಯೆ ಮಾಡ್ತೀವಿ. ಇದು ಕಳ್ಳಪೋಯ ಬರ್ತದೆ, ಕಳ್ಳಪೋಯ ಬರ್ತದೆ, ಕಳ್ಳಪೋಯ ಬರ್ತದೆ. ಇದು ವರ್ಷ ಉತ್ಸವ ಮೂರ್ತಿ, ವರ್ಷ ಮುಟ್ಟ ಜಿಲ್ಲಾ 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 ಪೂಜೆ ಮಾಡಿ ಜಿಲ್ಲಾ ಜಿಲ್ಲಾ ಊರಿಗೆ ಹೋಗ್ತೀವಿ. ಕೊಳಕರಿ ಪ್ರತಿನಿತ್ಯ ಪೂಜೆ. ಒಳಗೆ ಬಂದಾಗ ನೀರಿನ ಸಮಸ್ಯೆ ಆಗುತ್ತೆ. ಮನೆ ಭಕ್ತ ಮಂದಿ ಬೇಕಾಗಲ್ಲ, ಅಲ್ಲೇ ಮ್ಯಾಲೆ ನಿಂತು ಪೂಜೆ ಮಾಡಿ ತೆಗೆದುಕೊಂಡು ಬಜೆಟ್ ಪೂಜೆ ಆಗ್ತದೆ. ಡೈಲಿ ದಿನ ದಿನ ಪೂಜೆ ಮಾಡಿ. ಓಂ ಯಜ್ಞೇ ದೇವಾಸ್ತಾಂ ಧರ್ಮಾತ್ಮಾನಾಥನ ಏನ ಸಮಾನ್ ದೇವ. ಓಂ ರಾಜಾಂ ಸ್ವಸ್ತಿ ಸಾಮ್ರಾಜ್ಯಂ ಭೌಜಂ ಸ್ವರಾಜ ವಿಜಾತೋ ಮಹಾಂತಿಹಾ ಸಂತಪೋ ಸರ್ವಃ. ಓಂ ಜಾನಾನಂದೇ ದೇವಸ್ತಂಗಾಜಿಂಬಿ ಕುಂಕುಮೆ ಜಾಜಿ ಗೋವಿಂದ. ಓಂ ಛಾಯಾ ಭಗವತಿ ಮಾತಾ ಕಿ ಜಯ.
ಬರ್ರಮ್ಮ ಅವರ ಮಕ್ಕಳು. ನೋಡಿ ವೀಕ್ಷಕರೇ, ಛಾಯಾ ಭಗವತಿ ದೇವಿಯ ದೇವಸ್ಥಾನದ ಆವರಣದಲ್ಲಿ ನಾವಿದ್ದೀವಿ. ದೇವಿಯ ದರ್ಶನ ತಗೊಂಡು ಈಗ ಹೊರಗೆ ಮಾತಾಡಕತ್ತೀನ್ರಿ. ಈ ದೇವಿಯ ದೇವರ ಒಂದು ವಿಗ್ರಹ ಯಾವಾಗ ಸ್ಥಾಪನೆ ಆಯ್ತು, ಈ ದೇವಸ್ಥಾನ ಯಾವಾಗ ಸ್ಥಾಪನೆ ಆಯ್ತು ಅಂದ್ರೆ ಖಚಿತವಾಗಿ ಹೇಳಕ್ ನಮಗ ಇಂತಿಷ್ಟೇ ಅಂತ ಇಸ್ವಿಗಳು ಮೂಲಗಳ ದಾಖಲೆ ಇಲ್ಲ ರೀ. ಆದ್ರೆ ಆ ದೇವಿಯ ವಿಗ್ರಹ, ಆಮೇಲೆ ಬ್ರಹ್ಮ ವಿಷ್ಣು ಮಹೇಶ್ವರರ ವಿಗ್ರಹಗಳನ್ನ ನೀವೇನ್ ನೋಡಿದ್ರಲ್ರಿ, ಅದು ಉದ್ಭವ ನೋಡ್ರಿ. ಅವು ಮನುಷ್ಯರು ಸ್ಥಾಪನೆ ಮಾಡಿದ್ದಲ್ರಿ, ಅವು ಬಂಡೆಗಲ್ಲಿನಲ್ಲಿ ಉದ್ಭವ ಆಗಿರ್ತಕ್ಕಂತಹ ಮೂರ್ತಿಗಳವು ನೋಡ್ರಿ. ಛಾಯಾ ಭಗವತಿ ಈ ದೇವಸ್ಥಾನದ ಹಿನ್ನೆಲೆ ಏನು, ಇತಿಹಾಸ ಏನು ಅಂತ ನಾವು ನೋಡಿದಾಗ ಛಾಯಾ ಭಗವತಿ ಸಾಕ್ಷಾತ್ ಸೂರ್ಯದೇವನ ಸತಿ ನೋಡ್ರಿ. ಅಂದ್ರೆ ಸೂರ್ಯದೇವನ ಸೂರ್ಯದೇವನ ಸತಿಯಾದ ಸಂಜ್ಞಾದೇವಿ ಸೂರ್ಯದೇವನ ಮೊದಲ ಹೆಂಡತಿ ರೀ. ಸಂಜ್ಞಾದೇವಿ ಸೂರ್ಯನ ಜೊತೆ ಸಂಸಾರ ಮಾಡ್ಬೇಕಾದ್ರ ಪ್ರಖರವಾದ ಒಂದು ಶಾಖವನ್ನು ತಾಳದಾಗದೆ ಸಂಜ್ಞಾದೇವಿ ಏನ್ ಹೇಳ್ತಾ ಅಂದ್ರ, ಆ ಸೂರ್ಯನ ಶಾಖ ತಾಳಲಾರ್ದೆ ನಾನು ದೇವರ ಹತ್ರ ಹೋಗಿ ತಪಸ್ಸನ್ನು ಆಚರಣೆ ಮಾಡ್ತೀನಿ, ಹಾಗಾಗಿ ನನ್ನ ಪತಿಯನ್ನು ನೋಡಿಕೊಳ್ಳಲು ಯಾರಾದ್ರೂ ಬೇಕಲ್ಲ ಅಂತ ಯೋಚನೆ ಮಾಡಿ ಸ್ವತಃ ತನ್ನ ಹೋಲಿಕೆಯನ್ನು ಹೋಲುವ ಒಂದು ತನ್ನ ಛಾಯೆಯ ತನ್ನ ನೆರಳಿನ ಒಂದು ಸ್ತ್ರೀ ರೂಪವನ್ನು ಸೃಷ್ಟಿಸಿ ಅವಳಿಗೆ ನನ್ನ ಪತಿಯನ್ನು ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಸಂಜ್ಞಾದೇವಿ ಏನ್ ಮಾಡ್ತಾಳಂದ್ರೆ ತಪಸ್ಸನ್ನ ಆಚರಣೆ ಮಾಡಕ ಹೋಗ್ತಾಳ್ರಿ. ಅಂದ್ರೆ ಸೂರ್ಯನ ಪ್ರಖರವಾದ ಶಾಖವನ್ನು ತಡೆದುಕೊಳ್ಳುವ ಶಕ್ತಿ ನನಗೆ ಕೊಡು ಭಗವಂತ ಅಂತ ಆಕೆ ತಪಸ್ಸನ್ನ ಆಚರಣೆ ಮಾಡಕ ಹೋಗ್ತಾಳ್ರಿ. ಆದ್ರೆ ಆ ಛಾಯಾ ಭಗವತಿ ದೇವಿ ನೋಡ್ರಿ, ಆ ಸೂರ್ಯನಿಗೆ ಗೊತ್ತಿರಲ್ರಿ ಸಂಜ್ಞಾದೇವಿನೇ ಇವಳು ಇರ್ಬೋದು ಅನ್ಕೊಂಡು ಛಾಯಾ ಭಗವತಿಯೊಂದಿಗೆ ಆ ಸಂಸಾರವನ್ನು ಮುಂದುವರಿಸ್ತಾನ್ರಿ. ಆಗ ಆ ಛಾಯಾ ಭಗವತಿ ಮತ್ತು ಸೂರ್ಯದೇವರಿಗೆ ಸಂಸಾರದ ಸಾಕ್ಷಿಯಾಗಿ ಶನಿ ಪುತ್ರನಾಗಿ ಜನಿಸ್ತಾನ್ರಿ. ಇದೇ ತರ ಇವ್ರ ಜೀವನ ಮುಂದುವರಿಬೇಕಾದ್ರ ಸಂಜ್ಞಾದೇವಿ ತನ್ನ ತಪಸ್ಸನ್ನು ಮುಗಿಸಿಕೊಂಡು ಮರಳಿ ಬಂದಾಗ ಛಾಯಾ ಭಗವತಿಯನ್ನು ನೋಡಿ ತುಂಬಾ ಕುಪಿತಗೊಳ್ತಾಳ್ರಿ. ಕುಪಿತಗೊಂಡು ಒಂದು ಕ್ರೂರವಾಗಿ ನಿಂದನೆ ಮಾಡಿ ಆಕೆಯನ್ನು ರಾಜ್ಯದಿಂದ ಹೊರದೂಡ್ತಾಳ್ರಿ. ಆಗ ಛಾಯಾ ಭಗವತಿ ಈ ಒಂದು ಕ್ಷೇತ್ರಕ್ಕೆ ಬಂದು ಇಲ್ಲಿ ತಪಸ್ಸನ್ನು ಆಚರಣೆ ಮಾಡ್ತಾಳ್ರಿ. ನೋಡ್ರಿ, ಛಾಯಾ ಭಗವತಿ ದೇವಿಯ ಒಂದು ತಪಸ್ಸಿನ ಮಹಿಮೆಗೆ ಸಾಕ್ಷಾತ್ ಬ್ರಹ್ಮ ವಿಷ್ಣು ಮಹೇಶ್ವರ ಇಲ್ಲಿ ಒಂದು ಉದ್ಭವವಾಗಿ ಏನ್ ಹೇಳ್ತಾರ ಅಂದ್ರೆ, ಏನಮ್ಮ ನಿನ್ನ ತಪಸ್ಸು ಮಾಡಕತ್ತಿದೆಯಲ್ಲ, ಇದಕ್ಕೆ ಏನ್ ಕಾರಣ, ನಿನ್ಗೆ ಏನ್ ವರ ಬೇಕು ಅಂತ ಕೇಳಿದಾಗ ಛಾಯಾ ಭಗವತಿ ಏನ್ ಹೇಳ್ತಾಳಂದ್ರ, ನಾನು ಸೂರ್ಯದೇವನ ಸತಿ, ಸೂರ್ಯದೇವ ನನ್ನನ್ನು ಸತಿಯಾಗಿ ಸ್ವೀಕಾರ ಮಾಡ್ಬೇಕು, ಒಪ್ಕೋಬೇಕು, ನಾನೇ ಆಕೆಯ ಸತಿ ಅಂತೇಳಿ ಅವರ ಹತ್ರ ಕೇಳ್ಕೊಂಡಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಸೂರ್ಯನನ್ನು ಸಂತೈಸಿ ಹೇಳಿದಾಗ ಸೂರ್ಯ ಏನ್ ಮಾಡ್ತಾನೆ ನೋಡ್ರಿ, ನಮ್ಮ ಹಿಂದೂಗಳ ಪ್ರಕಾರ ಯುಗಾದಿ ವರ್ಷದ ಮೊದಲ ಹಬ್ಬ, ಮೊದಲ ದಿನ ಅಂತಾನೆ ನಾವು ಆಚರಣೆ ಮಾಡ್ತೀವ್ರಿ. ಆ ಒಂದು ವರ್ಷದ ಮೊದಲ ದಿನ ಸೂರ್ಯನ ಕಿರಣ, ಸೂರ್ಯ ಹುಟ್ಟಿದಾಗ ಫಸ್ಟ್ ಕಿರಣ ಏನ್ ಇರ್ತಾವಲ್ರಿ, ಈ ಒಂದು ಛಾಯಾ ಭಗವತಿಯ ಮುಖಕ್ಕ ಫಸ್ಟ್ ಆ ಸೂರ್ಯನ ಕಿರಣ ಸ್ಪರ್ಶಿಸ್ತಾವ್ ನೋಡ್ರಿ. ಹಂಗಾಗಿ ಇದು ಇಡೀ ಭೂಮಂಡಲದಲ್ಲಿಯೇ ಸೂರ್ಯನಿಗೆ ಸಂಬಂಧಿಸಿದಂತೆ, ಸೂರ್ಯನ ಪತಿಗೆ ಸಂಬಂಧಿಸಿದಂತೆ ಇರುವ ಏಕೈಕ ದೇವಸ್ಥಾನ ನೋಡ್ರಿ. ಈ ದೇವಸ್ಥಾನ ನಮ್ಮ ಕಲ್ಯಾಣ ಕರ್ನಾಟಕದ ಯಾದಗಿರಿ ಜಿಲ್ಲೆಯಲ್ಲಿರುವುದು ನಮ್ಮ ಹೆಮ್ಮೆಯ ವಿಷಯ ನೋಡ್ರಿ. ಇಷ್ಟೇ ಅಲ್ಲದೆ ವೀಕ್ಷಕರೇ, ಇಲ್ಲಿ ರಾಮಾಯಣ ಮತ್ತು ಮಹಾಭಾರತದ ಹಲವಾರು ಘಟನೆಗಳು ನಡೆದವ. ರಾಮ ಮತ್ತೆ ಸೀತೆಯರ ಒಂದು ಹಸ್ತಗಳಿವೆ, ಆಂಜನೇಯದನ ಉದ್ಭವ ಆಂಜನೇಯದ ಅದೆಲ್ಲವೂ ಈ ನೀರಿನ ಬೋರ್ಗರೆಯುವ ನೀರಿನ ಆ ಕಡೆ ಇದೆ ರೀ. ಈ ನೀರು ನಮ್ದು ಕೃಷ್ಣಾ ನದಿಯ ಮೇಲ್ದಂಡೆ ಯೋಜನೆಯ ಬಸವಸಾಗರದ ಜಲಾಶಯ ನೀರಾಗಿರುವುದರಿಂದ ತುಂಬಾ ರಭಸವಾಗಿ ಹರಿತಕ್ಕಂತ ನೀರ್ರಿ. ಇದು ಬ್ಯಾಸ್ಗಿ ಟೈಮ್ನಾಗ ನೀರಿಲ್ಲಾರ್ದಾಗ ಅಕ್ಷಯ ತೃತೀಯದಂದು ಈ ದೇವಿಯ ಜಾತ್ರೆ ಆಗ್ತದ. ಆ ಟೈಮಲ್ಲಿ ಈ ನದಿಯ ದಡದಿಂದ ಆಚೆ ತೆಪ್ಪದ ಮೂಲಕ ಹೋಗ್ಬೋದು ವೀಕ್ಷಕರೇ. ಇನ್ನೊಂದ್ಸಲ ನಾವು ಆ ಅಕ್ಷಯ ತೃತೀಯಕ್ಕೆ ಜಾತ್ರೆ ಬಂದಾಗ ನಾವು ಆ ಕಡೆ ಹೋಗಿ ರಾಮ, ಸೀತೆ ಮತ್ತು ಆಂಜನೇಯರ ಕುರುಹುಗಳನ್ನು ನಿಮ್ಮೊಂದಿಗೆ ತೋರ್ಪಡಿಸ್ತೀನಿ ವೀಕ್ಷಕರೇ. ಇದು ನೋಡ್ರಿ ಛಾಯಾ ಭಗವತಿ ದೇವಸ್ಥಾನ ಆಗಿರುತ್ತ.
ಈ ಒಂದು ಸುಂದರವಾದ ನೈಸರ್ಗಿಕ ಪರಿಸರದಲ್ಲಿರ್ತಕ್ಕಂಥ ಈ ದೇವಸ್ಥಾನವನ್ನು ವೀಕ್ಷಿಸಲು ಹಲವಾರು ಪ್ರವಾಸಿಗರು, ಶಾಲಾ ಮಕ್ಕಳು, ಆಮೇಲೆ ಎಲ್ಲರೂ ಬರ್ತಾರೆ. ನೀವು ಫ್ರೀ ಇದ್ರ ಒನ್ ಟೈಮ್ ಬರ್ರಿ, ವೀಕ್ಷಿಸ್ರಿ. ಇಷ್ಟು ಒಂದು ಅದ್ಭುತವಾದ ಇತಿಹಾಸವುಳ್ಳ ದೇವಸ್ಥಾನ ನಮ್ಮ ಭಾಗದಲ್ಲಿರುವುದು ನಮಗೆ ಹೆಮ್ಮೆಯ ವಿಷಯ ನೋಡ್ರಿ. ಈ ದೇವಸ್ಥಾನಕ್ಕೆ ಬಂದು ನಾವು ತಾಯಿಯ ದರ್ಶನ ತಗೊಂಡ್ರೆ ಯಾರಿಗೆಲ್ಲ ಶನಿ ಕಾಟ ಇರುತ್ತೆ ನೋಡ್ರಿ, ಆ ಛಾಯಾ ಭಗವತಿಯ ಮಗ ಶನಿ ಆಗಿರುವುದರಿಂದ ಶನಿ ಕಾಟದಿಂದನೂ ಸಹ ನಮಗ ವಿಮುಕ್ತಿ ಸಿಗ್ತದ ವೀಕ್ಷಕರೇ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಕೋರಿಸಿಂಗಯ್ಯ ಗಡ್ಡದಂತೇಳಿ. ನಾನು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಕಾರ್ಯವನ್ನು ಕೊಡೇಕಲ್ದಲ್ಲಿ ನಿರ್ವಹಿಸ್ತಾ ಇದ್ದೀನಿ. ಜೊತೆಗೆ ಕೊಡೇಕಲ್ ವಲಯದ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ ಕೂಡ ಕಾರ್ಯವನ್ನ ಈಗ 2-3 ವರ್ಷದಿಂದ ಮಾಡ್ತಾ ಇದ್ದೀನಿ. ಇದು ಈ ಭಾಗದ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ. ಸಾಮಾನ್ಯವಾಗಿ ಪ್ರತಿ ವರ್ಷ ಮಳೆಗಾಲದಲ್ಲಿ ಈ ಬಸವಸಾಗರ ಡ್ಯಾಂನಿಂದ ಹೆಚ್ಚುವರಿಯಾಗಿರ್ತಕ್ಕಂಥ ನೀರನ್ನ ಒಳಗೆ ಹರಿಬಿಟ್ಟಾಗ ಈ ಕ್ಷೇತ್ರ ಅತ್ಯಂತ ರಮಣೀಯವಾಗಿ ಮತ್ತು ಮನಮೋಹಕವಾಗಿ ಕಾಣ್ತಕ್ಕಂಥ ಒಂದು ದೃಶ್ಯ ಇದಾಗಿರ್ತದೆ. ಜೊತೆಗೆ ಈ ಒಂದು ದಕ್ಷಿಣ ಕಾಶಿ ಛಾಯಾ ಭಗವತಿ ಕ್ಷೇತ್ರ ನಮ್ಮ ಈ ಸಗರನಾಡಿನ ಒಂದು ಸುಪ್ರಸಿದ್ಧ ಕ್ಷೇತ್ರವೂ ಕೂಡ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತೈತೆ. ಯಾಕೆ ಅಂತಂದ್ರ ಇದು ಒಂದು ಪರಿಸರದ ಮಧ್ಯದಲ್ಲಿ ಇರ್ತಕ್ಕಂಥ, ಜೊತೆಗೆ ಈ ಕೃಷ್ಣಾ ನದಿಯ ನೀರು ಹಿನ್ನೀರು ಹೆಚ್ಚಾದಾಗ ನಾರಾಯಣಪುರ ಬಸವಸಾಗರ ಜಲಾಶಯದಿಂದ ಹೊರಬಿಟ್ಟಾಗ ಇಲ್ಲಿ ಇಡೀ ಈ ದೇವಾಲಯವೇ ಮುಳುಗಿ ಹೋಗ್ತಕ್ಕಂಥ ಸಂದರ್ಭಗಳು ಸಾಕಷ್ಟು ಬಂದಿರ್ತದೆ. ಜೊತೆಗೆ ಇಲ್ಲಿ ನೀವು ಮಳೆಗಾಲದಲ್ಲಿ ಬಂದಾಗ ಈ ನೀರನ್ನ ಈ ಒಳಗೆ ಬಿಟ್ಟಾಗ ಈ ಕ್ಷೇತ್ರಕ್ಕೆ ನೀವೇನಾದ್ರೂ ಬಂದ್ರೆ ನಿಮಗೂ ಕೂಡ ಅದೊಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಮತ್ತು ನಾನು ಯಾವುದೋ ಒಂದು ಕ್ಷೇತ್ರದಲ್ಲಿ ಬಂದಿದ್ದೇನೆ ಅನ್ನುವಂತ ಭಾಸ ಕೂಡ ಆಗ್ತದೆ. ಜೊತೆಗೆ ಇಲ್ಲಿ ಪ್ರತಿ ವರ್ಷ ಜಾತ್ರೆ ಕೂಡ ನಡೆದು ಬರ್ತತೆ ಮತ್ತು ಅದು ಅತ್ಯಂತ ಬಹಳ ಸುಂದರವಾಗಿರ್ತಕ್ಕಂಥ ಕ್ಷೇತ್ರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದರ ಜೊತೆಗೆ ಸಾಕಷ್ಟು ಪ್ರೇಕ್ಷಣೀಯ ಸ್ಥಳವಾಗಿರೋದ್ರಿಂದ ಸಾಕಷ್ಟು ಭಕ್ತಾದಿಗಳು ಜೊತೆಗೆ ಇಡೀ ರಾಜ್ಯಾದ್ಯಂತ ವಿವಿಧ ಜಿಲ್ಲೆಯ ಈ ದೇವಸ್ಥಾನದ ಭಕ್ತರು ಕೂಡ ಇಲ್ಲಿಗೆ ಬರುವುದುಂಟು. ಇಲ್ಲಿ ಬಂದಂತ ಸಂದರ್ಭದಲ್ಲಿ ಇಲ್ಲಿ ಇರ್ತಕ್ಕಂಥ ಅರ್ಚಕರು ಅವರಿಗೆಲ್ಲ ಇಲ್ಲಿಯ ಸಂಪೂರ್ಣ ಮಾಹಿತಿಯನ್ನು ಒದಗಿಸುವುದರ ಜೊತೆಗೆ ಇಲ್ಲಿ ಸಾಕಷ್ಟು ಸ್ಥಳಗಳಿದಾವ. ಆ ಸ್ಥಳಗಳಿಗೆ ಹೋಗಿ ನೋಡಿದ್ರೆ ನಿಮ್ಗೆ ಇಲ್ಲಿಯ ಸ್ಥಳ ಸಂಪೂರ್ಣವಾಗಿ ಪರಿಚಯ ಆಗ್ತಂತೆ ಹೇಳಲಿಕ್ಕೆ ಬಯಸ್ತೇನೆ.
ಧನ್ಯವಾದಗಳು ಸರ್ ಮಾಹಿತಿಯನ್ನು ಹಂಚ್ಕೊಂಡದಕ್ಕೆ.
ಇಂದು ನಾವು ದಕ್ಷಿಣ ಕಾಶಿ ಛಾಯಾ ಭಗವತಿ ದೇವಸ್ಥಾನಕ್ಕ ಭೇಟಿ ನೀಡಿದ್ದೀವಿ. ಈಗಾಗಲೇ ಒಳಗಡೆ ಗರ್ಭಗುಡಿಯನ್ನ ಈಗಾಗಲೇ ನೋಡಿದ್ದೀರಿ. ಈ ಛಾಯಾ ಭಗವತಿಯ ಇತಿಹಾಸ ನೋಡಕ್ ಹೋದ್ರೆ ಸೂರ್ಯನ ಹೆಂಡತಿ ಛಾಯಾ ಭಗವತಿ. ಆದ್ರೆ ಮೊದಲನೇ ಹೆಂಡತಿ ಆಗಿರ್ತಕ್ಕಂಥ ಸಂಜ್ಞಾ, ಈ ಸಂಜ್ಞಾನ ಏನ್ ಮಾಡ್ತಾರಪ್ಪ ಅಂದ್ರೆ ಸೂರ್ಯನಿಗೆ ಶಾಖವನ್ನ ತಾಳಲಾರದೆ ಅವಳು ಶಿವನ ಕುರಿತು ತಪಸ್ಸು ಮಾಡ್ಬೇಕಾಗಿರ್ತತೆ. ತಪಸ್ಸಿಗೆ ಹೋಗುವಾದ್ರೆ ಸೂರ್ಯನಿಗೆ ಗೊತ್ತಾಗದ ರೀತಿಯಲ್ಲಿ ಹೋಗ್ಬೇಕಂದಾಗ ಅವಳೇನ್ ತನ್ನ ಮಂತ್ರಶಕ್ತಿಯಿಂದ ತನ್ನನ್ನೇ ಹೋಲುವ ಒಂದು ಛಾಯೆ, ಅಂದ್ರೆ ತನ್ನ ರೂಪವನ್ನೇ ಸೃಷ್ಟಿ ಮಾಡಿ ತಾನು ಆ ಛಾಯೆಯನ್ನ ಆಕಿ ಛಾಯೆ ಅಂತ ಹೆಸರಿಟ್ಟು ಸೂರ್ಯನ ಹತ್ರ ಬಿಟ್ಟು ಹೋಗ್ತಾಳೆ. ನಂತರ ಸೂರ್ಯನಿಗೆ ಗೊತ್ತೇ ಇರಂಗಿಲ್ಲ. ಈ ಛಾಯಾ ಮೊದಲನೇ ಹೆಂಡತಿಯಾದ ಸಂಜ್ಞೆ ಏನ್ ಮಾಡ್ತಾಳಪ್ಪ ಅಂದ್ರೆ ತಪಸ್ಸಿಗೆ ಹೋಗ್ತಾಳೆ. ತಪಸ್ಸಿಗೆ ಹೋದಾಗ ಈ ಛಾಯಾ ಸೂರ್ಯನ ಜೊತೆ ಸಂಸಾರ ಮಾಡುವಾಗ ಮುಂದೆ ಮಗು ಹುಟ್ಟತೆ, ಅದೇ ಶನಿ. ನಾವಂತೀವಿ ಶನಿ ಯಾರಿಗಾದ್ರೂ ಕಷ್ಟದಲ್ಲಿ ಬಹಳ ಕಷ್ಟ ಬಂದಪ್ಪ ಅಂದ್ರೆ ಶನಿ ಕಾಡ್ತಾನೆ ಅಂತಾರೆ. ಮತ್ತೆ ಇಂತ ಈ ಛಾಯಾ ಭಗವತಿಯ ದೇವಸ್ಥಾನಕ್ಕ ನಾವೇನಾದ್ರೂ ದರ್ಶನಕ್ಕ ತಾಯಿಯ ದರ್ಶನ ತಗೊಂಡ್ವಪ್ಪ ಅಂದ್ರೆ ನಮಗೆ ಶನಿ ಕಾಟ ಇಲ್ಲ ಇರೋದಿಲ್ಲ ಅನ್ನೋದನ್ನ ತಿಳಿದು ಬರ್ತತೆ. ಹಾಗೆ ಈ ಛಾಯಾ ಭಗವತಿಗೆ ಇನ್ನೊಂದು ಶಕ್ತಿ ಏನಪ್ಪಾ ಅಂತಂದ್ರೆ, ಯಾರಿಗೆ ಸಂತಾನ ಭಾಗ್ಯವಿಲ್ವೋ ಅಂತವ್ರು ಇಲ್ಲಿ ಬಂದು ಬೇಡಿಕೊಂಡು ಸಂತಾನ ಭಾಗ್ಯವನ್ನ ಪಡೆದವರಿದ್ದಾರೆ. ಹಾಗಾಗಿ ಬಹಳಷ್ಟು ಸುತ್ತಮುತ್ತಲಿನ ಭಕ್ತರು ಇಲ್ಲಿ ಆಗಮಿಸಿ ದೇವಿಯ ಕೃಪೆಗೆ ಪಾತ್ರ ಆಗ್ತಾರೆ. ಇದು ಕೃಷ್ಣಾ ನದಿಯ ತಟದಲ್ಲಿ ಈ ಹೊಳೆಯ ಏನಿದು ಕೃಷ್ಣಾ ನಾರಾಯಣಪುರ ಜಲಾಶಯದಿಂದ ನೀರು ಹೆಚ್ಚು ಬಿಟ್ಟಾಗ ಇಷ್ಟೆಲ್ಲಾ ತುಂಬಿರ್ತೈತೆ. ಈ ನೀರು ಜೂನ್ ಜುಲೈನಿಂದ ಆಗಸ್ಟ್ ವರೆಗೂ ಇರ್ತಕ್ಕಂತ ನದಿ ಇದು. ಈ ನದಿಯಲ್ಲಿ ನಾವು ಏನಾದ್ರೂ ಎಷ್ಟೋ ಮಂದಿ ಗುಲ್ಬರ್ಗ ಆಗಿರ್ಬೋದು, ರಾಯಚೂರು, ಬಿಜಾಪುರ ಸುತ್ತಮುತ್ತ ಇರ್ತಕ್ಕಂತ ಜನರು ಇಲ್ಲಿ ಬಂದು ಪ್ರೇಕ್ಷಣೀಯ ಸ್ಥಳವಾಗಿರ್ಬೋದು. ಇಂತಹ ಸ್ಥಳ ಇಡೀ ದೇಶದಲ್ಲಿ ಛಾಯಾ ಭಗವತಿ ದೇವಸ್ಥಾನ ಎಲ್ಲೂ ಇಲ್ಲ. ಛಾಯಾ ಭಗವತಿ ಇಲ್ಲಿ ಕೃಪೆಗೆ ಪಾತ್ರರಾಗಲು ಈ ದರ್ಶನಕ್ಕೆ ಒಮ್ಮೆ ಭೇಟಿ ಕೊಟ್ಟು ತಾಯಿಯ ದರ್ಶನವನ್ನು ಪಡೆದುಕೊಳ್ಳ್ರಿ ಅಂತ ಧನ್ಯವಾದಗಳು. ವೀಕ್ಷಕರೇ, ಈ ಛಾಯಾ ಭಗವತಿಯ ಆ ಮಹಿಮೆಯನ್ನ ಈ ದೇವಸ್ಥಾನದ ಅರ್ಚಕರ ತಮ್ಮನಾದವರು ಅವರೊಂದೆರಡು ಮಾತಾಡ್ತಾರೆ. ಅವರು ಏನು ಇದರ ಛಾಯಾ ಭಗವತಿಯ ಮಹಿಮೆ ಅನ್ನೋದನ್ನ ಅವ್ರ ಬಗ್ಗೆ ತಿಳ್ಕೊಳ್ಳೋಣ.
ತಪಸ್ ಕೂತು ಸೂರ್ಯ ದೇವರನ್ನ ಪಡೆದಿರುವಂತದ್ದು ಇಲ್ಲಿ ಅವಾಗ ಇಲ್ಲಿ ರಾಮ ಸೀತಾ ವನವಾಸಕ್ಕೆ ಬಂದಾಗ ಇಲ್ಲಿ ವನವಾಸ ಬಂದು ಇಲ್ಲಿ ರಾಮ ಸೀತಾ ಬಾಳೆಹಣ್ಣು ಕೊಟ್ಟ ಪ್ಲೇಸ್ ಕೂಡ ಇದೆ ಇಲ್ಲಿ.
ಇಲ್ಲಿ ಇದೆ ಅಲ್ವಾ?
ಇಲ್ಲೇ ಇದೆ. ಈ ನದಿ ಅಕ್ಕಡ ದಂಡೆ ಇದೆ, ಅಲ್ಲಿ ಅಕ್ಕಡ ದಂಡೆ ಇದೆ.
ಆ ಕಡೆ ದಂಡೆಗೆ ಅಂದ್ರೆ ಇನ್ನು ಎಲ್ಲಿ ನೀರಿಲ್ಲ ಅಲ್ಲಿ ಮಾತ್ರ ಹೋಗಕ್ಕೆ ಸಾಧ್ಯ.
ಹೋಗಕ್ಕಾಗುತ್ತೆ. ಅದು ಯಾವಾಗ್ಲೂ ಮೇ ತಿಂಗಳಲ್ಲಿ ಹೋಗ್ಬೋದು.
ಮೇ ತಿಂಗಳಲ್ಲಿ ಅಕ್ಷಯ ತೃತೀಯ ದಿನ.
ಬಸವ ಜಯಂತಿ ಬರುತ್ತೆ, ಅಕ್ಷಯ ತೃತೀಯ. ಅಕ್ಷಯ ತೃತೀಯ ಹೋದ್ರೆ 18 ತೀರ್ಥ ಸ್ನಾನ ಆಗ್ತಾರೆ ಇಲ್ಲಿ. ಎಲ್ಲ ಭಕ್ತಾದಿಗಳು 18 ತೀರ್ಥ ಸ್ನಾನ ಮಾಡಿಸ್ತೇವೆ ಅವತ್ತು.
ಇಲ್ಲಿದೆ
ವರ್ಷಕ್ಕೆ ಒಂದೇ ಸಲ ತೀರ್ಥ ಸ್ನಾನ ಆಗೋದು ಇದು.
ಅದೇ ಅಂದ್ರೆ ಬಸವ ಜಯಂತಿ ದಿನ, ಅಕ್ಷಯ ತೃತೀಯ ದಿನ.
18 ತೀರ್ಥ ಬಸವ ಜಯಂತಿ ಅಕ್ಷಯ ತೃತೀಯ ದಿವಸ 18 ತೀರ್ಥ ಸ್ನಾನ ಆಗ್ತಾರೆ ಇಲ್ಲಿ.
ಇಲ್ಲಿ ಭಕ್ತರು ಬಹಳಷ್ಟು ಜನಸಂಖ್ಯೆಯಲ್ಲಿ ಬರ್ತಾರ ನಂಗಾಯ್ತು.
ಪ್ರತಿ ಅಮಾವಾಸ್ಯೆಗೂ ಅನ್ನ ಸಂತರ್ಪಣೆ ಇರುತ್ತೆ ಇಲ್ಲಿ. ಪ್ರತಿ ಅಮಾವಾಸ್ಯೆ ಒಂದ್ ಮಿನಿಮಮ್ ಒಂದ್ 500 ಜನ ಊಟ ಆಗೈತೆ ಪ್ರತಿ ಅಮಾವಾಸ್ಯೆಗೂ.
ಹೌದು ಹೌದು. ಜಾತ್ರೆ ಯಾವಾಗ ಇರ್ತದೆ?
ಜಾತ್ರೆ ಅಕ್ಷಯ ತೃತೀಯ ರೀ.
ಅಕ್ಷಯ ತೃತೀಯ ಜಾತ್ರೆ ಇರುತ್ತೆ.
ಅಕ್ಷಯ ತೃತೀಯ ಜಾತ್ರೆ ಹತ್ರ ಒಂದ್ 5,000 ಜನ ಕಳೀತಾರೆ ಅವ್ರು.
ಅಂದ್ರೆ ಬಸವನ ಜಯಂತಿ ದಿನನೇ ಜಾತ್ರೆ ಇರುತ್ತೆ. ಹೌದು. ಸುತ್ತಮುತ್ತಲ ಎಲ್ಲಾ ಜಿಲ್ಲೆ ತಾಲೂಕು ಎಲ್ಲರೂ ಬರ್ತಾ ಇದ್ದಾರೆ.
ಎಲ್ಲರೂ ಬರ್ತಾರೆ. ಹತ್ತು ಎಲ್ಲ ಜಿಲ್ಲೆ ಅಂತಲ್ರಿ, ಇಡೀ ಕರ್ನಾಟಕ ಜನ ಎಲ್ಲ ಬರ್ತಾರೆ.
ಕರ್ನಾಟಕದಿಂದ ಇಲ್ಲಿ ಬರ್ತಾರೆ. ಹೌದು.
ಇಲ್ಲಿ ಭಾರತ ಜನ ಇಲ್ಲಿ ಎಲ್ಲ ಎಲ್ಲ ಇಲ್ಲೇ ಬರ್ತಾರೆ.
ಇಲ್ಲಿ ಸತತವಾಗಿ ಕಾರ್ಯನಿರ್ವಹಿಸ್ತಕ್ಕಂತ ಆರಕ್ಷಕರವರು ಇಲ್ಲಿದ್ದಾರೆ. ಅವರೊಂದು ಅನಿಸಿಕೆ ಅಂತ ತಿಳ್ಕೊಳ್ಳೋಣ.
ಇಲ್ಲಿ ನಾವು ಪ್ರವಾಸೋದ್ಯಮ ಇಲಾಖೆಯಿಂದ ಪ್ರವಾಸಿ ಮಿತ್ರ ಅಂತ ಹೇಳಿ ಇಲ್ಲಿ ಛಾಯಾ ಭಗವತಿ ದೇವಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ಛಾಯಾ ಭಗವತಿ ಕ್ಷೇತ್ರಕ್ಕೆ ಬರ್ತಕ್ಕಂತ ಜನರು ಇಲ್ಲೆಲ್ಲ ಇಲ್ಲಿ ಹಿಂದ್ಗಡೆ ಛಾಯಾ ಭಗವತಿ ಫಾಲ್ಸ್ ಇದೆ, ಇಲ್ಲಿಂದ ಒಂದು 500 ಮೀಟರ್ ಅಂತರದಲ್ಲಿ. ಅದನ್ನು ತುಂಬಾ ಮನೋಮೋಹಕವಾದಂತ ದೃಶ್ಯ. ಆಮೇಲೆ ಇಲ್ಲಿ ಇಳಿಲಿಕ್ಕೆಲ್ಲ ಸ್ಟೆಪ್ಸ್ ಗಳಿವೆ, ಎಲ್ಲ ಇಲ್ಲಿ ನೀರಿನ ಅನುಕೂಲ ಇದೆ. ಇಲ್ಲೆಲ್ಲ ಬಂದು ನೋಡಿ ಆನಂದದಿಂದ ಕುಟುಂಬ ಸಹಿತವಾಗಿ ಬಂದು ನೋಡಿ ಆನಂದದಿಂದಿದ್ದು ಇಲ್ಲಿ ನದಿ ಸ್ನಾನ ಮಾಡಿ ಇಲ್ಲಿ ಛಾಯಾ ಭಗವತಿ ದೇವಿಯ ದರ್ಶನವನ್ನು ಪಡೆದು ಮತ್ತೆ ಶನಿ ದೇವರ ಕೃಪೆಗೆ ಪಾತ್ರ ಆಗ್ತಾರೆ. ಇಲ್ಲಿ ಬಂದು ಹೋಗುವಂತವರಿಗೆ ಶನಿ ಕಾಟ ಇರುವುದಿಲ್ಲ. ಆಮೇಲೆ ಎಲ್ಲಷ್ಟೇ ನಾವು ದುಷ್ಕರ್ಮ ಮಾಡಿದ್ರು ಕೂಡ ನಾವು ರಾಜಕೀಯವಾಗಿ ಆಗಲಿ ಸಾಮಾಜಿಕವಾಗಿ ಆಗಲಿ ದುಷ್ಫಲ ಸಿಗೋದಿಲ್ಲ, ಸತ್ಕರ್ಮದ ಸತ್ಫಲನೇ ಸಿಗುತ್ತದೆ. ಈ ಕ್ಷೇತ್ರದಲ್ಲಿ ಕರ್ಮ ಫಲದಾತ ಶನಿ ದೇವರ ತಾಯಿ. ಮತ್ತು ಆಮೇಲೆ ಇಲ್ಲಿ ಪಾಡ್ಯ ದಿನ, ಉಗಾದಿ ಪಾಡ್ಯ ದಿನ ನೇರವಾಗಿ ಛಾಯಾ ಭಗವತಿ ಪಾದಕ್ಕೆ ಸೂರ್ಯನಾರಾಯಣನ ಕಿರಣಗಳು ಬೀಳ್ತವೆ ಇಲ್ಲಿ. ಇದೊಂದು ವಿಶೇಷ. ಆಮೇಲೆ ಸಂಕ್ರಾಂತಿ ದಿನಾನು ಕೂಡ ಸೂರ್ಯನಾರಾಯಣ ಬಹಳಷ್ಟು ಜನ ಬರ್ತಾರೆ ಸಂಕ್ರಾಂತಿ ಜನ, ಅವಾಗಲೂ ಕೂಡ ನೋಡಂಗಿರ್ತದೆ. ಬಹಳ ಉತ್ಸಾಹದಿಂದ ಇಲ್ಲಿ ಬಂದು ಹೋಗ್ತಾ ಇರ್ತಾರೆ ಜನರು. ಫಸ್ಟ್ ನಾರಾಯಣಪುರ ಡ್ಯಾಮಿಗೆ ಮಾಡಿದ್ವಿ 2016, 17, 18. 18ರ ನಂತರ ನಾವು ಅಲ್ಲಿ ಕಂಟಿನ್ಯೂ ಡ್ಯೂಟಿ ಕೊಟ್ರೆ ನಾವು ಡ್ಯಾಮ್ನಲ್ಲಿ ಡ್ಯೂಟಿ ಕೊಡ್ತೇವೆ ಅಂತಂದ್ರು ಅವರು. ಕಂಟಿನ್ಯೂ 2-3 3 ಶಿಫ್ಟ್ ಡ್ಯೂಟಿ ಹಾಕ್ತಾರೆ. 2016 ಬ್ಯಾಚ್ 3 ತಿಂಗಳ, 2017 ಬ್ಯಾಚ್ 3 ತಿಂಗಳ, ಈ ರೀತಿ ಹಾಕೋದ್ರೆ ನಿಮ್ಗೆ ತೊಂದರೆ ಆಗ್ತದ್ರಿ ಅಂತ ಅಂದದಕ್ಕ ನಾವ್ ಈ ಕಡೆ ಛಾಯಾ ಭಗವತಿ ಕ್ಷೇತ್ರಕ್ಕ ನಾವ್ ಈ ಕಡೆ ಬಂದೀವಿ 2018ರ ನಂತರ. ಇಲ್ಲಿ ನಾವು ಬಂದಾಗ ಪ್ರಪ್ರಥಮ ಬಾರಿಗೆ 2019ರಲ್ಲಿ ದೊಡ್ಡ ಪ್ರವಾಹ ಬಂತು. ಆ ದೊಡ್ಡ ಪ್ರವಾಹದಲ್ಲಿ ನಾವು ಎಷ್ಟೋ ಜನರ ಜೀವ ರಕ್ಷಣೆ ಉಳಿಸಿದ ಖುಷಿ ನಮಗೆ ಇದೆ ಸರ್. ಇದ್ರಲ್ಲಿ 10 ಜನ ಆದ್ರೂ ಜೀವ ಹೋಗುವಂತ ಪರಿಸ್ಥಿತಿಯಲ್ಲಿ 10 ಜನ ಜೀವ ಉಳಿಸಿದ್ದು ನಮ್ಗೆ ಜನರು ಕೂಡ ತುಂಬಾ ಧನ್ಯವಾದಗಳನ್ನ ಹೇಳ್ತಾರೆ. ಈಗಲೂ ನೆನೆಸ್ತಾ ಇರ್ತಾರೆ ಜನರು, ನೀವು ಮಾಡ್ತಕ್ಕಂತ ಡ್ಯೂಟಿ ಭಾರಿ ಉತ್ತಮವಾದಂತದ್ದು, ಇಲ್ಲಿ ಜನರು ಕೂಡ ನಿಮ್ಮನ್ನೇ ಸಹಕಾರ ಇದು ಕೊಡ್ತಾರೆ ಅಂತ ಹೇಳ್ತಾರೆ ಜನ ನಮ್ಗೆ.
ಜನಸಂಖ್ಯೆ ಎಷ್ಟು ಸರ್, ಇಲ್ಲಿ ಜನಸಂಖ್ಯೆ ಹೇಗೆ ಭೇಟಿ ನೀಡ್ತಾರೆ? ದಿನಕ್ಕಿರ್ತಾರೆ, ಯಾವಾಗ ಹೆಚ್ಚಿಗೆ ಇರ್ತಾರೆ, ಯಾವಾಗ ಕಡಿಮೆ ಇರ್ತಾರೆ?
ನೀರು ಬಂದಾಗ ಸಾಧಾರಣವಾಗಿ ಬಹಳಷ್ಟು ಜನ ಬಂದು ಹೋಗ್ತಾರೆ ಇಲ್ಲಿ ನೋಡ್ಲಿಕ್ಕೆ.
ಜುಲೈ.
ಮಳೆಗಾಲದಲ್ಲಿ. ಇನ್ನು ಚಳಿಗಾಲದಲ್ಲಿ ಕೂಡ ಸ್ವಲ್ಪ ಪರವಾಗಿಲ್ಲ. ಆ ಕನಿಷ್ಠ ಅಂದ್ರೆ ದಿನಾಲು ಒಂದು 100 ಜನ ಅಂತೂ ಬಂದೇ ಬರ್ತಾರೆ ಈ ಕ್ಷೇತ್ರಕ್ಕೆ. ಆಮೇಲೆ ಇಲ್ಲಿ ಗಂಗಾ ಸ್ಥಳಕ್ಕ, ನದಿ ದೇವತೆಗಳ ಗಂಗಾ ಸ್ಥಳಕ್ಕ ಗಂಗಾ ಸ್ನಾನ ಮಾಡೋದಕ್ ಬರ್ತಾರೆ. ಆಮೇಲೆ ಗಂಗಾ ನದಿಯಲ್ಲಿ ನೋಡಿದ್ರೆ ಆಯ್ತಂತ ಹೇಳಿ ಆಮೇಲೆ ನದಿ ಸ್ನಾನಕ್ಕಂತ ಬಹಳಷ್ಟು ಜನ ಬರ್ತಿರ್ತಾರೆ. ಆಮೇಲೆ ವಿಶ್ರಾಂತಿ ತಗೊಳಕ ಮನೆಯಲ್ಲಿ ಕೂಡ ಸುಮ್ಮನೆ ಹೊತ್ತು ಕಳೆಯೋದಕ್ಕೋಸ್ಕರ ಇದು ಬಂದು 2-3 ತಾಸು ಸಂತೋಷದಿಂದಿದ್ದು ಇಲ್ಲೆಲ್ಲ ಛಾಯಾ ಭಗವತಿ ದೇವ ದರ್ಶನವನ್ನು ಪಡೆದು ಮಹಿಮೆಯನ್ನು ನಮ್ಮ ಬಾಯಲ್ಲಿ ಕೇಳಿ ತಿಳ್ಕೊತಾರೆ. ಛಾಯಾ ಭಗವತಿ ಮಹಿಮೆ ಹೇಳ್ರಂತ ನಾವು ಕೂಡ ಹೇಳ್ತೀವಿ. ಬಹಳ ಸಂತೋಷದಿಂದ ಹೋಗ್ತಾರೆ ಅವ್ರ ಜನರು.
ಧನ್ಯವಾದಗಳು ಸರ್.
ಇಲ್ಲಿ ಅತ್ಯಂತ ಕಿರಿಕಿರಿ.
ಸರ್, ಇಲ್ಲಿ ಡ್ಯೂಟಿ ಮಾಡ್ತಾ ಇದ್ದೀರಿ ಎಷ್ಟೋ ವರ್ಷಗಳಿಂದ, ಇಲ್ಲಿ ಏನ್ ನಿಮ್ಗೇನ್ ತೊಂದರೆಗಳು ಏನಾಗ್ತಾ ಇದ್ದಾವೆ?
ಈಗ ಎಷ್ಟು ವರ್ಷ ಅಂದ್ರೆ ನಾವು 2017ರಿಂದ ಮಾಡ್ತಾ ಇದ್ದೇವೆ ಸರ್ ಡ್ಯೂಟಿ. 2017ರಿಂದ ನಮ್ಗೆ ಏನಾಗ್ತಾ ಇದೆ ತೊಂದ್ರೆ ಅಂದ್ರೆ, 16 ಬ್ಯಾಚ್ ನವರಿಗೆ 3 ತಿಂಗಳ ಡ್ಯೂಟಿ ಕೊಡ್ತಾರೆ, 17 ಬ್ಯಾಚ್ ನವರಿಗೆ 3 ತಿಂಗಳ ಡ್ಯೂಟಿ ಕೊಡ್ತಾರೆ. ಈ ಶಿಫ್ಟ್ ವೈಸ್ ಏನ್ 3-3 ತಿಂಗಳು ಮಾಡ್ಯಾರಲ್ರಿ, ಈ ಡ್ಯೂಟಿ 3-3 ತಿಂಗಳು ಕೈ ಬಿಟ್ಟು ಕಂಟಿನ್ಯೂ ಡ್ಯೂಟಿ ಕೊಡೋಂಗಾಗಬೇಕು. ಅಂದ್ರೆ ಜನರಿಗೂ ಕೂಡ ಬಂದು ಹೋಗುವಂತವ್ರಿಗೆ, ಓ ಇವ್ರು ಇಲ್ಲಿರ್ತಾರಪ್ಪ, ನಾವು ಕೂಡ ಹೋಗ್ಬೇಕು ಬರ್ಬೇಕು ಅನ್ನೋದು ಅವ್ರಿಗೆ ಒಂದು ಪರಿಚಯ ಇರ್ತದ, ಒಂದು ಮಾಹಿತಿ ಇರ್ತದ, ಖುಷಿ ಇರ್ತದ, ಮೊಬೈಲ್ ನಂಬರ್ ತಗೊಂಡಿರ್ತಾರೆ. ಕಂಟಿನ್ಯೂ ಡ್ಯೂಟಿ ಕೊಟ್ರೆ ನಮ್ಗೂ ಒಂದು ಉದ್ಯೋಗ ಭದ್ರತೆ ಸಿಗ್ತದೆ. ನಾವು ರಾಜಕೀಯವಾಗಿ ನಾವು ಕೂಡ ಮನವಿ ಏನಂತ ಮಾಡ್ಕೊಳ್ಳೋದಂದ್ರೆ, ರಾಜಕೀಯ ನಾಯಕರುಗಳಿಗೆ ನಮ್ಗೆ ವರ್ಷ ಪೂರ್ತಿ ಒಬ್ಬೊಬ್ಬರಿಗೆ ಒಂದೊಂದು ಪೋಸ್ಟಿಗೆ ಕಂಟಿನ್ಯೂ ನೌಕರಿ ಕೊಡಂತೆ ನಮ್ಮದೊಂದು ಬೇಡಿಕೆ ಇದೆ ಸರ್. ಇದು ಬಿಟ್ಟರೆ ಮತ್ತೇನು ತೊಂದರೆ ಇಲ್ಲ.
ಸರ್ಕಾರಕ್ಕೆ ಮನವಿ. ಇಲ್ಲಿ ಪರಿಸರ ಮಿತ್ರವಾಗಿ ಕಾರ್ಯನಿರ್ವಹಿಸ್ತಕ್ಕಂತ ನಮ್ಮ ಕುಲಕರ್ಣಿ ಅವರು ಬಹಳ ವರ್ಷಗಳಿಂದ ಅವರು ಮಾಡ್ತಾ ಇದ್ದಾರೆ. ದಯವಿಟ್ಟು ಅವ್ರಿಗೆ ಏನೊಂದು ತೊಂದರೆ ಹೇಳ್ಕೊಂಡ್ರಿ. ಈಗಾಗಲೇ 3 ತಿಂಗಳ ಡ್ಯೂಟಿ ಕೊಟ್ಟು 3 ತಿಂಗಳ ಅವರು ಜಾಬ್ ಮಾಡ್ತಾರಂತೆ. ಇದರಿಂದ ಅವ್ರ ಸಂಸಾರಕ್ಕೂ ನಿರ್ವಹಣೆಗೆ ತೊಂದರೆ ಆಗ್ತದೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಒಂದ್ ವರ್ಷದವರೆಗೂ ಅವರಿಗೆ ಕಂಟಿನ್ಯೂ ಆಗಿ ಡ್ಯೂಟಿಯನ್ನು ಕೊಡಬೇಕಾಗಿ ತಮ್ಮ ಸರ್ಕಾರಕ್ಕೆ ನಾವು ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಹ್ಮ್.
ಇರ್ಲಿ ಮತ್ತೆ.
ಟೀನಾ? ರೈಟ್.
ಈಗ ತಗೋರಿ, ನಾನು ಹೇಳ್ತೀನಿ ಸ್ವಲ್ಪ.
ಹ್ಮ್, ತಗೋಕತ್ತೀನಿ.
ನೋಡಿ ವೀಕ್ಷಕರೇ, ನಾರಾಯಣಪುರ್ನಲ್ಲಿ ಇದೀವಿ ನಾವೀಗ. ಇಲ್ಲಿ ಬೋಂಡಾ ತಿಂದು ಟೀ ಕುಡಿಯಕತ್ತೀವಿ. ಬೋಂಡಾ ಚೆನ್ನಾಗಿರ್ಲಿಲ್ಲ, ಎಲ್ಲ ಒಳಗ ಹಸಿ ಹಸಿ ಹಿಟ್ಟಿತ್ತು. ಈಗ ಟೀ ಕುಡಿಯಕತ್ತೀವಿ. ಟೀ ಕುಡ್ದು ನೆಕ್ಸ್ಟ್ ಡ್ಯಾಮ್ ನೋಡಕ್ ಹೋಗ್ತೀವಿ ನೋಡ್ರಿ.
ನಾಳೆ ವಾರ ಊರ್ಲಿ ಬರ್ಲಿಕ್ಕಿಲ್ಲ ರೀ.
ಆದ್ರೆ ದುಡ್ಡು ಕೊಟ್ಟಿದೀವಿ, ಅನಿವಾರ್ಯ ತಿನ್ನಬೇಕು, ತಿಂದಿದೀವಿ. ಅರ್ಧ ಅರ್ಧ ತಿಂದು ಅರ್ಧ ಅರ್ಧ ಒಕ್ಕಟ್ವಿ. ಅರ್ಧ ತಿಂದು ಅರ್ಧ ಬಿಸಾಕಿದೀವಿ.
ನಾ ಇಟ್ಟು ತೆಗೆದಿದ್ದು ಹೊರಗೊಂದು.
ಸೊ ಟೋಟಲಿ ಏನೋ ಎಂಜಾಯ್ ಮಾಡಿ ಕೆಳಗೆ ಹೋಗಟ್ಟೆ ನೋಡಿ.
ಗುರುಗಳೇ.
ಟೀ ಸೂಪರ್ ಐತಿ, ಬೋಂಡ ಸೂಪರ್ ಇದ್ವಿ ರೀ.
ಹಾಂ.
ಇದು ಅನಿವಾರ್ಯ, ಬೋಂಡ ನಮ್ಗೆ ರುಚಿಯಾಗಿತ್ತು. ಹೊರಗಡೆ ಒಳಗೆ ಚೆನ್ನಾಗಿತ್ತು, ಒಳಗಡೆ ಸ್ವಲ್ಪ ಹಾಗೇ ಇತ್ತು.
ಹಾಂ ಹಾಂ.
ಹಿಟ್ಟು ತಂದು ಹಿಟ್ಟು ತೆಗೆದ್ವಿ, ತಿಂದ್ವಿ. ಹಿಟ್ಟು ತಿಂದಿದ್ರೆ ಹೊಟ್ಟೆ ಕೆಡ್ತದೆ.
ಗುರುಗಳ, ಲೊಕೇಶನ್ ಎಲ್ಲಿದೆ?
ಇದು ನಾರಾಯಣಪುರ ಬಸ್ ಸ್ಟ್ಯಾಂಡ್ ಅಪೋಸಿಟ್.
ಯಾವುದು ಇದೆ? ನಾರಾಯಣಪುರ ಅನ್ರಿ?
Narayanapura bus stand ರೀ ಇದು.
ಹಾಂ ಹಾಂ ಹಾಂ, ಇದ್ರ ಅಪೋಸಿಟಾ?
ಧನ್ಯವಾದಗಳು.
ನಾವು ಕೊಡಕ್ಕೆ ಅವ್ರು ಗುರೂಜಿ ಕೊಟ್ರ ರೊಕ್ಕ.
ಕೃಷ್ಣಾ ತೀರದ ಒಂದು ಸುಂದರ ಪ್ರಕೃತಿಯ ಮಡಿಲಿನಲ್ಲಿರ್ತಕ್ಕಂತಹ ಛಾಯಾ ಭಗವತಿ ದೇವಸ್ಥಾನದ ಇತಿಹಾಸ ಆಗಿರ್ಬೋದು, ಸೂರ್ಯದೇವ ಹಾಗೂ ಶನಿ ಮಹಾತ್ಮನ ಇತಿಹಾಸ ಆಗಿರ್ಬೋದು, ಈ ಒಂದು ದೇವಸ್ಥಾನದ ಮಹಿಮೆ ಆಗಿರ್ಬೋದು, ನಿಮ್ಗೆಲ್ಲರಿಗೂ ಇಷ್ಟ ಆಗಿತ್ತು ಅಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ನೀವು ಶನಿ ಕಾಟ ಏನನ್ನಿತ್ತಂದ್ರೆ ಅದರಿಂದ ವಿಮುಕ್ತಿಗೊಳ್ರಿ ಅಂತ ಹೇಳ್ತಾ, ನೀವು ಒಂದ್ಸಲ ಬಂದು ವಿಸಿಟ್ ಮಾಡಿ ವೀಕ್ಷಕರೇ. ತುಂಬಾ ಸುಂದರವಾದ ದೇವಸ್ಥಾನ ರೀ ಇದು. ಇಲ್ಲಿ ಬಂದ್ರೆ ಗೊತ್ತಾಗುತ್ತೆ ನಿಮ್ಗುನು. ಇನ್ನು ಯಾರ್ಯಾರು ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ, ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆಗೊಳಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ವೀಕ್ಷಕರೇ. ಧನ್ಯವಾದಗಳು.